ನಮಸ್ಕಾರ, ನಾನು ಸಪ್ನಾ. ಆಗಸ್ಟ್ ಐದರಂದು ಲೋಕಸಭೆಯ ವಿಪಕ್ಷ ನಾಯಕ Congress ಮುಖಂಡ ರಾಹುಲ್ ಗಾಂಧಿ ಅವರು ಪುಟ್ಟ ವಿಡಿಯೋವೊಂದನ್ನು ಟ್ವೀಟ್ ಮೂಲಕ ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಅವರು ರಸ್ತೆ ಬದಿಯ ಗೂಡಂಗಡಿಗೆ ಭೇಟಿ ನೀಡಿದ್ದರ ಪುಟ್ಟ ವಿವರ ಇದೆ. ಎರಡ್ ಸಾವಿರದ ಹದಿನೆಂಟರ ಮೇನಲ್ಲಿ ಚುನಾವಣಾ ಪ್ರಚಾರಕ್ಕಾಗಿ ಕರ್ನಾಟಕ ಪ್ರವಾಸದಲ್ಲಿದ್ದ ರಾಹುಲ್ ಗಾಂಧಿ ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿನ ನಡೆಸಿದ್ರು. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ ಅಂತ ದೂರಿ ಉತ್ತರ ಪ್ರದೇಶದ ಸುಲ್ತಾನ್ಪುರದ BJP ಮುಖಂಡ ವಿಜಯ್ ಮಿಶ್ರಾ ಎಂಬುವರು ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ನಾಲ್ಕರಂದು ರಾಹುಲ್ ಗಾಂಧಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆನ ದಾಖಲಿಸಿದ್ರು. ಸಂಸದರ ಶಾಸಕರ ನ್ಯಾಯಾಲಯದಲ್ಲಿ ನಡೆದ ವಿಚಾರಣೆಗೆ ಹಾಜರಾಗೋದಕ್ಕೆ ರಾಹುಲ್ ಗಾಂಧಿ ಅವರು ಸುಲ್ತಾನಪುರಕ್ಕೆ ತೆರಳಿದ್ರು. ಸುಲ್ತಾನಪುರದ ಹೊರವಲಯದ ವಿಧಾಯಕ ನಗರದಲ್ಲಿ ರಸ್ತೆ ಬದಿಯಲ್ಲಿ ಚಮ್ಮಾರ ರಾಮಚೇತ ಗೂಡಂಗಡಿ ಇಟ್ಕೊಂಡಿದ್ದಾರೆ. ಜುಲೈ ಇಪ್ಪತ್ತಾರರಂದು ಆ ಮಾರ್ಗವಾಗಿ ತೆರಳ್ತಾ ಇದ್ದ ರಾಹುಲ್ ಗಾಂಧಿ ರಾಮಚೇತ ಅವರ ಅಂಗಡಿಗೆ ಭೇಟಿ ನೀಡಿ ಅವರ ಕುಟುಂಬ, ಕಷ್ಟಕರ ಬದುಕು, ಕೆಲಸ, ಕಮಾಯಿಗಳ ಕುರಿತು ಮಾತಾಡಿದ್ರು. ಅವರೊಂದಿಗೆ ಕೂತು ತಂಪು ಪಾನೀಯ ಕೂಡ ಕುಡಿದಿದ್ರು. ಅವರಿಂದ ಚಪ್ಪಲಿ ಹೊಲಿಯೋದನ್ನ ಕಲಿತು ಚಪ್ಪಲಿ ಕೂಡ ಹೊಲ್ದಿದ್ರು, ಶೂ ಕೂಡ ಸಿದ್ಧಪಡಿಸಿದ್ರು. ಆನಂತರ ಚಮ್ಮಾರ ರಾಮಚೇತ ಬದುಕಿನಲ್ಲಿ ಭಾರೀ ಬದಲಾವಣೆಗಳಾದ್ವು. ಅಂಗಡಿಗೆ ಬರೋರು, ಸೆಲ್ಫಿ ಕ್ಲಿಕ್ಕಿಸ್ಕೊಳ್ಳೋರು, ಫೋನ್ ಕರೆ ಮಾಡಿ ಮಾತನಾಡೋದಕ್ಕೆ ಅಪೇಕ್ಷಿಸುವವರು ಹೆಚ್ಚಾದ್ರು. ಅಧಿಕಾರಿಗಳು ಕೂಡ ಬಂದು ವಿಚಾರಿಸಿ ವಿವರ ಪಡೆದುಕೊಂಡು ಹೋದ್ರು. ರಾಹುಲ್ ಗಾಂಧಿ ಹೊಲಿದು ಸಿದ್ಧಪಡಿಸಿದ ಬೂಟುಗಳನ್ನ ಕೊಳ್ಳೋದಕ್ಕೆ ಕೆಲವರು ಮುಂದೆ ಬಂದ್ರು. ಆದ್ರೆ ಆ ಬಡ ರಾಮಚೇತ ಹತ್ತು ಲಕ್ಷ ಕೊಟ್ಟರು ಆ ಬೂಟುಗಳನ್ನ ಮಾರೋದಿಲ್ಲ, ಅವು ನನ್ನ ಪಾಲಿಗೆ ಅದೃಷ್ಟದ ಪಾದರಕ್ಷೆಗಳು ಅಂತ ಅಭಿಮಾನನ ಮೆರೆದ್ರು. ಇಷ್ಟಕ್ಕೆ ರಾಹುಲ್ ಗಾಂಧಿ ಅವರು ಸುಮ್ಮನಾಗ್ಲಿಲ್ಲ. ಚಮ್ಮಾರ ರಾಮಚೇತರಲ್ಲಿ ಇರೋ ಕುಶಲತೆ, ಅನುಭವ ಮತ್ತು ಕಾಯಕ ಶ್ರದ್ಧೆ ಕಂಡು ಅವರಿಗೊಂದು ಮಷಿನ್ನ ಕಳಿಸ್ಕೊಟ್ರು. ಅವರು ಆ ಮಷಿನ್ನಿಂದ ಒಂದು ಜೊತೆ ಬೂಟನ್ನ ತಯಾರಿಸಿ ರಾಹುಲ್ ಗಾಂಧಿಗೆ ಕಳುಹಿಸ್ಕೊಟ್ರು. ಅವುಗಳನ್ನ ಧರಿಸಿ ಓಡಾಡಿದ ರಾಹುಲ್ ಗಾಂಧಿ ಅವರು, ನೀವು ತಯಾರಿಸಿದ ಬೂಟುಗಳು ತುಂಬಾ ಚೆನ್ನಾಗಿದಾವೆ, ಧನ್ಯವಾದಗಳು ಅಂತ ಹೇಳಿದ್ರು. ಅದಕ್ಕೆ ಆತ ಹಾ ಮಾಲೀಕ ಅಂತ ಉತ್ತರಿಸಿದ್ರು. ನಾನು ನಿಮ್ಮ ಮಾಲೀಕನಲ್ಲ, ಸ್ನೇಹಿತ, ಇನ್ನು ಮುಂದೆ ಸ್ನೇಹಿತ ಅಂತಾನೆ ನನ್ನ ಸಂಬೋಧಿಸಿ ಅಂತ ಹೇಳಿದ್ರು. ಅವರು ಕೂಡ ಆಗ್ಲಿ ಅಂತ ಹೇಳಿದ್ರು. ಇದು ಯಾರು ಬೇಕಾದ್ರೂ ಮಾಡಬಹುದು. ಸಮ ಸಮಾಜದ ಕನಸು ಕಂಡ ಹಲವರು ಇಂಥದ್ದನ್ನ ಈಗಲೇ ಮಾಡಿರಬಹುದು. ರಾಹುಲ್ ಗಾಂಧಿ ಮಾಡಿರುವುದರಲ್ಲ ಅಂತಹ ವಿಶೇಷ ಏನಿಲ್ಲದಿರಬಹುದು. ವಿಶೇಷ ಏನಿರೋದು ಅವರ ಕಾಳಜಿ ಮತ್ತು ಪ್ರೀತಿಯ ನಡವಳಿಕೆಯಲ್ಲಿ, ಅದು ಮತ್ತಷ್ಟು ಜನ ಮಾಡುವಂತೆ ಮಾದರಿ ಆಗೋದ್ರಲ್ಲಿ. ಸುಲ್ತಾನಪುರದ ಚಮ್ಮಾರ ರಾಮಚೇತ ಹೇಳಿ ಕೇಳಿ ಬಡವರು, ಶೋಷಿತ ಸಮುದಾಯದಿಂದ ಬಂದವರು, ದನಿ ಎತ್ತರಿಸಿ ಮಾತನಾಡಿದವರು. ಅವರಲ್ಲಿ ಕಸುಬುಗಾರಿಕೆ ಇದೆ, ಬೇಕಾದ ಬಂಡವಾಳ ಇಲ್ಲ, ಬುದ್ಧಿ ಇದೆ, ಬೆನ್ನಿಗೆ ಜಾತಿ ಬಲ ಇಲ್ಲ. ನಮ್ಮ ಶ್ರೇಣೀಕೃತ ಸಮಾಜ ಇಂಥವರನ್ನ ಮುಟ್ಟೋದಿಲ್ಲ, ಮನೆಯೊಳಕ್ಕೂ ಬಿಟ್ಕೊಡೋದಿಲ್ಲ, ಕ್ಷೌರ ಮಾಡೋದಿಲ್ಲ, ದೇವಸ್ಥಾನದೊಳಗೆ ಸೇರ್ಸೋದು ಇಲ್ಲ, ಅವರೊಂದಿಗೆ ಸಂಬಂಧ ಬೆಳೆಸೋದು ಇಲ್ಲ ಕೂಡ. ಅಂಥವರನ್ನ ಸಮಸಮಕ್ಕೆ ಕೂತು ಅವರೊಂದಿಗೆ ಕಲಿತು ಕಷ್ಟ ಸುಖ ಹಂಚ್ಕೊಂಡು ಸ್ನೇಹಿತ ಅಂತ ರಾಹುಲ್ ಈಗ ಎಲ್ಲರ ರಾಹುಲ್ ಆಗ್ತಾ ಇದ್ದಾರೆ.
ಕಳೆದ ಹತ್ತು ವರ್ಷಗಳ BJP ಆಡಳಿತದಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವರು ವಿರೋಧ ಪಕ್ಷಗಳೇ ಇಲ್ಲದಂತೆ ನೋಡ್ಕೊಳ್ಳೋ ನಿಟ್ಟಿನಲ್ಲಿ Congress ನಾಯಕ ರಾಹುಲ್ ಗಾಂಧಿಯವರನ್ನ I T cell ಬಳಸಿ ಪಪ್ಪು ಮಾಡಿದ್ರು. ಮಡಿಲ ಮಾಧ್ಯಮಗಳನ್ನ ಬಳಸಿ ಕವರೇಜ್ ಸಿಗದಂತೆ ನೋಡ್ಕೊಂಡ್ರು. ಸಾಲದು ಅಂತ ಮೋದಿ ಎಂಬ ಹೆಸರು ತೆಗೆದುಕೊಂಡು ಮಾತಾಡಿದ್ದಕ್ಕೆ, ಅಮಿತ್ ಶಾ ಅಂತ ಉಸಿರಿಸಿದಕ್ಕೆ ದೇಶದ ನಾನಾ ಭಾಗಗಳಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಇಪ್ಪತ್ತಕ್ಕೂ ಹೆಚ್ಚು ಮಾನನಷ್ಟ ಮೊಕದ್ದಮೆಗಳನ್ನ ದಾಖಲಿಸಿದ್ರು. ನ್ಯಾಯಾಲಯಗಳಿಗೆ ಅಲೆದು ಸವೆದು ಹೋಗ್ಲಿ ಅನ್ನೋ ಆಶೆ ಅವರಲ್ಲಿತ್ತು. ಆದ್ರೆ ರಾಹುಲ್ ಗಾಂಧಿ ಆ ಕೇಸುಗಳಿಗಾಗಿ ಖುದ್ದು ನ್ಯಾಯಾಲಯಗಳಿಗೆ ಹೋಗಬೇಕಾದಾಗ ಮಾರ್ಗ ಮಧ್ಯದಲ್ಲಿ ಸಿಗೋ ಜನರನ್ನ ಮುಟ್ಟಿ ಮಾತಾಡಿಸ್ತಾ ಇದ್ದಾರೆ. ಅವರ ಕಷ್ಟ ಕೋಟಲೆಗಳನ್ನ ಅರಿತು ಅರಗಿಸ್ಕೊಳ್ತಾ ಇದ್ದಾರೆ. ಅದನ್ನ ಸಂಸತ್ತಿನಲ್ಲಿ ಪ್ರಶ್ನೆಗಳ ಮೂಲಕ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದಾರೆ. ಆ ಮೂಲಕ ಜನರಿಗೆ ಬೇಕಾದ ವ್ಯಕ್ತಿಯಾಗಿ, ಜನನಾಯಕನಾಗಿ ಹೊರಹೊಮ್ತಾ ಇದ್ದಾರೆ. ಒಂದು ಕಡೆ ಜನರಿಂದ ಬಹಳ ದೂರ ಇರೋ ಪ್ರಧಾನಿ ಮೋದಿ, ಇನ್ನೊಂದು ಕಡೆ ಜನರ ನಡುವೆನೆ ಹೊಕ್ಕಾಡೋ ರಾಹುಲ್ ಗಾಂಧಿ. ಇಬ್ಬರ ನಾಯಕರ ವ್ಯಕ್ತಿತ್ವವನ್ನ ಓರೆ ಹಚ್ಚಿ ನೋಡೋದಕ್ಕೆ BJP ಯವರೇ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಕುಹಕಿಗಳ ಕೆಡಕನ್ನ ಕೂಡ ಒಳತಿನ ಹಾದಿಯಲ್ಲಿ ಪರಿವರ್ತಿಸಿರೋ ರಾಹುಲ್ ಗಾಂಧಿಯ ನಡೆ ಮೋದಿಯವರ ಮುಖವಾಡವನ್ನ ಕಳಚ್ತಾ ಇದೆ. BJP ಯ ಬಂಡವಾಳವನ್ನ ಬಯಲ್ ಮಾಡ್ತಾ ಇದೆ. ಜನಾಭಿಪ್ರಾಯವನ್ನ ಬದಲಿಸ್ತಾ ಇದೆ. ಹಾಗೇನೆ ಒಳೆತು ಮಾಡು ಮನಸ, ನೀ ಇರೋದು ಮೂರು ದಿವಸ ಅನ್ನೋದನ್ನ ನೆನಪಿಸ್ತಾ ಇದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.